ವೀಕ್ಷಕರೇ, ಸಿಟಿ ನೆಕ್ಸ್ಟ್ ನ್ಯೂಸ್ಗೆ ಸ್ವಾಗತ. ನಾನು ಪ್ರಕಾಶ್ ವಜ್ರಣ್ಣವ್ರು. ಇವತ್ತು ನಾವು ಹುಬ್ಬಳ್ಳಿಯಲ್ಲಿ ಹೃದಯ ಭಾಗ ಆಗಿರುವಂತಹ ಕಿತ್ತೂರು ರಾಣಿ ಚೆನ್ನಮ್ಮ ಸರ್ಕಲ್ನಲ್ಲಿ ಇದ್ದೇವೆ. ಡಾಕ್ಟರ್ ಪುನೀತ್ ರಾಜಕುಮಾರ್ ಒಂದು ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಹಲವಾರು ಜನರು ಇಲ್ಲಿ ಸಾಕಷ್ಟು ಜನರು ಕೂಡಿ ಒಂದು ಪುನೀತ್ ರಾಜಕುಮಾರ್ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಬನ್ನಿ ವೀಕ್ಷಕರೇ, ಜನರ ಜೊತೆ ಮಾತನಾಡೋಣ.
ಚಿಕ್ಕಪ್ಪ ಪರಿವಾರ ಸಮೇತರಾಗಿ ತಮ್ಮ ದರ್ಶನಕ್ಕೆ ಬರುತ್ತಿದ್ದಾರೆ. ಯಾರು? ಬಬ್ರು ವಾಹನ. ಆಹಾ ಋಷಿಕೇತು, ನಿನ್ನ ಮಾತು ಸತ್ಯ. ಒಬ್ಬರು ಹಾಗೆ ಇನ್ನೊಬ್ಬರು ಇರುವ ವೈಶಿಷ್ಟ್ಯ ಈ ಹೊತ್ತು ನೋಡಿದ ಹಾಗಾಯಿತು. ಓಹೋ, ನೀನೆಯೋ ವೀರ್ ಬಬ್ರುವಾಹನ, ಮಣಿಪುರದ ಅರಸು. ತುಂಬಿದ ಸಭೆಯಲ್ಲಿ ನಮ್ಮವರು ಮುಂದೆ ನೀನು ಏನು ಹೇಳಿದೆ? ನಿನ್ನ ಚಿಕ್ಕ ಅಪ್ಪ ನಿನಗೆ ಚಿಕ್ಕಪ್ಪನೇ ಹೊರತು ಎಲ್ಲರಿಗೂ ದೊಡ್ಡಪ್ಪನಲ್ಲೊಂದು ಹೇಳಿ ಬಾಯಿಗೆ ಬಂದಂತೆ ಹರಗಿದೆ ನೀನು ಈಗ ಶರಣಾರ್ಥಿಯಾಗಲು ಬಂದಿರುವುದನ್ನು ನೋಡಿದರೆ ಬಹಪ್ಪ.
ನಮಸ್ಕಾರ ಸರ್.
ನಮಸ್ಕಾರ.
ತಮ್ಮ ಹೆಸರು ಸರ್?
ರಾಜು ಗುರುಸ್ವಾಮಿ ಅಂತೇಳಿ. ನಾವು
ಇವತ್ತಿನ ಕಾರ್ಯಕ್ರಮ ಮಾಡತ್ರ ಸರ್, ಯಾತಕ್ಕೆ ಸಂಬಂಧ ಮಾಡತ್ರ?
ಪವರ್ ಸ್ಟಾರ್ ಪುನೀತ್ ರಾಜಕುಮಾರ್ ಯುವರತ್ನ ಅಪ್ಪು ಅಭಿಮಾನ ಬಳಗ ವತಿಯಿಂದ ಹುಬ್ಬಳ್ಳಿ ಧಾರವಾಡ ಮಹಾನಗರ ಜಿಲ್ಲೆ ಪ್ರಯುಕ್ತ ಇವರ ಆಶ್ರಯದಲ್ಲಿ ಇವತ್ತು ಅನ್ನದಾನ ಪುನೀತ್ ರಾಜಕುಮಾರ್ ಅವರ ಹುಟ್ಟಿದ ಹಬ್ಬದ ಪ್ರಯುಕ್ತ 49ನೇ ಹುಟ್ಟದ ಹಬ್ಬದ ಪ್ರಯುಕ್ತ ಇವತ್ತು ಅನ್ನದಾನ ಮತ್ತು ಅವರ ವಿಶೇಷ ಹುಟ್ಟಿದ ಹಬ್ಬವನ್ನು ಈ ಕಿತ್ತೂರು ರಾಣಿ ಚೆನ್ನಮ್ಮ ವೃತ್ತದಲ್ಲಿ ಆಯೋಜನೆ ಮಾಡಲಾಗಿದೆ. ಅಧ್ಯಕ್ಷರಾದ ಶ್ರೀ ಆನಂದ್ ಡೋಂಗಿಯವರು ಹಾಗೂ ಫಕೀರಪ್ಪಣ್ಣವರು, ಹನುಮಂತ ಅಂಬಿಗರವರು, ಮಂಜುನಾಥ್ ಲೂತಿಮಠವರು, ಇನ್ನೂ ಹಲವರು ಸಂಗಡಿಗರು ಕೂಡಿ, ದ್ಯಾಮಣ್ಣ ಡೋಂಗಿನವರು, ಇನ್ನೂ ಹಲವು ಸಂಗಡಿಗರು ಕೂಡಿಕೊಂಡು ಸುಮಾರು ಒಂದು 8-10 ದಿನದಿಂದ ಇದಕ್ಕೆ ಶ್ರಮ ಹಾಕಿ ಇವತ್ತಿನ ದಿನ ಅಪ್ಪು ಅವರ ಹುಟ್ಟಿದ ಹಬ್ಬವನ್ನು ಮಾಡಿದ್ದಾರೆ. ಅದಕ್ಕೋಸ್ಕರ ಪುನೀತ್ ರಾಜಕುಮಾರ್ ಅವರು ಎಂದೆಂದೂ ನಮ್ಮೆಲ್ಲರ ಅಭಿಮಾನಿಗಳ ಹೃದಯದಲ್ಲಿ ಶಾಶ್ವತವಾಗಿ ನೆಲೆ ಊರಿದ್ದಾರೆ ಅಂದರೆ ಈ ಸಮಯದಲ್ಲಿ ಹೇಳಬಯಸ್ತೇವೆ.
ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ಜಿಲ್ಲಾಧ್ಯಕ್ಷ ಇದ್ದೇನೆ. ಏನು ಡಾಕ್ಟರ್ ಯುವರತ್ನ ಅಭಿಮಾನಿಗಳ ಸಂಘ ಆನಂದ್ ಡೋಂಗಿಯವರು, ದ್ಯಾಮಣ್ಣ ಡೋಂಗಿಯವರು, ಫಕೀರಪ್ಪ ಮದ್ರಾಸಿಯವರು, ಹನುಮಂತ ಅಂಬಿಗೇರಿಯವರು, ಗೋವಿಂದ ಬೆಣವಿಲ್ ಎಲ್ಲರೂ ಏನು ಹಾಗೂ ನಮ್ಮ ಶ್ರೀಗಳು ಹೇಳಿದಂಗೆ ಅದೊಂದು ವ್ಯಕ್ತಿ ಅಲ್ಲ, ಕನ್ನಡದ ಒಂದು ಶಕ್ತಿ. ಅದನ್ನು ಆಚರಣೆ ಮಾಡುವುದು ನಾಡಿನ ಹಬ್ಬದ ಥರ ಭಾಳಷ್ಟು ಜನ ನಾವಷ್ಟೇ ಮಾಡ್ತಾಯಿದ್ದೀವಿ ಅಂತ ಹೇಳ್ತಾ ಇಲ್ಲ, ಪ್ರತಿಯೊಂದು ಕರ್ನಾಟಕದ ತುಂಬ ಹೃದಯ ಶ್ರೀಮಂತಿಕೆ ಇರಬೇಕನ್ನುವಂಥದ್ದು ಹೇಳ್ಕೊಟ್ಟಂಥ ಕುಟುಂಬ ಬಹುಶಃ ಯಾವುದಾದ್ರೂ ಐತಂದ್ರೆ ಡಾಕ್ಟರ್ ರಾಜಕುಮಾರ್ ಕುಟುಂಬ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀವಿ. ಹಾಗೂ ಏನು ಬಲಗೈ ದಾನ ಮಾಡಿದ್ದು ಎಡಗೈಗೆ ಗೊತ್ತಾಗಬಾರ್ದು ಅನ್ನೋದು ಏನು ಅವ್ರ ವಂಶ ಪರಂಪರೆ ನೀತಿ ಮಾತಿದೆ. ಅವರು ತೀರೋದ ಮೇಲೆ ಎಲ್ಲರಿಗೂ ಗೊತ್ತಾಗಿದ್ದು ಈ ಕರ್ನಾಟಕ ಜನತೆ ನಾವೆಲ್ಲರೂ ಅವರ ಕುಟುಂಬಕ್ಕೆ ಅವರಿಗೆ ಆಭಾರಿಯಾಗಿದ್ದೇವೆ. ಹಾಗೂ ಈ ಮೂಲಕ ಈ ಕಾರ್ಯಕ್ರಮದ ಮೂಲಕ ಇಡೀ ರಾಜ್ಯ ಸರ್ಕಾರಕ್ಕೆ ಒಂದು ಒತ್ತಾಯದ ವಿಚಾರವನ್ನು ಹೇಳ್ತಿದ್ದೇವೆ. ಪುತ್ಥಳಿ ಸ್ಥಾಪನೆ ಏನು ಬಹುದಿನದ ನಮ್ಮೆಲ್ಲರ ಅಭಿಮಾನಿಗಳ ಒತ್ತಾಯ ಆಗಿದೆ.
ಇರ್ತಾರೆ ಅಣ್ಣಾರ, ಆನಂದ್ ಇರ್ತಾರೆ. ಬರ್ರಿ.
ಹುಬ್ಬಳ್ಳಿಯ ಪ್ರಮುಖ ಒಂದು 2-3 ಕಡೆ ಪುತ್ಥಳಿ ಸ್ಥಾಪನೆ ಮಾಡಬೇಕನ್ನುವಂಥ ಏನು ಕೂಗಿದೆ, ಆ ಕೂಗಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ಯಾವತ್ತಿಗೂ ಆ ಧ್ವನಿಗೆ ಧ್ವನಿ ಕೊಟ್ಟು, ಆ ಹೆಜ್ಜೆಗೆ ಹೆಜ್ಜೆ ಕೊಟ್ಟು ನಾವೆಲ್ಲರೂ ನಿಮ್ಮೊಟ್ಟಿಗೆ ಇರ್ತೀವಿ ಅನ್ನುವಂಥ ಮಾತು ಹೇಳಿ, ಪುನೀತ್ ಅಭಿಮಾನಿಗಳಿಗೆ ಜಯವಾಗಲಿ ಅನ್ನುವಂಥ ಮಾತು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.
ಹುಬ್ಬಳ್ಳಿಯಲ್ಲಿ ಉತ್ತರ ಕರ್ನಾಟಕದ ಭಾಗವಾಗಿರುವಂತಹ ಈ ಒಂದು ಹುಬ್ಬಳ್ಳಿಯಲ್ಲಿ ಮುಖ್ಯ ಕೇಂದ್ರವಾಗಿರುವಂತಹ ಹುಬ್ಬಳ್ಳಿಯಲ್ಲಿ ಡಾಕ್ಟರ್ ಪುನೀತ್ ರಾಜಕುಮಾರ್ ಅವರ ಒಂದು ಹಬ್ಬವನ್ನು ಮತ್ತು ಈ ಒಂದು ಜನ್ಮ ದಿನಾಚರಣೆಯನ್ನು ಬಹಳ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ ಅಂತಂತಂದರೆ ಅಷ್ಟು ಮಾತ್ರ ನಮಗೆ ತೃಪ್ತಿ ಇಲ್ಲ. ಅದು ಸಾಮಾನ್ಯವಾಗಿ ಎಲ್ಲ ಕಡೆಯೂ ಮಾಡ್ತಾ ಇರುವಂತೆ ನಾವು ಕೂಡ ಮಾಡಿದ್ದೀವಿ. ಆದರೆ ರಾಜಕುಮಾರ್ ಅವರ ಬಳಗ, ಆ ಒಂದು ಕುಟುಂಬ ಮತ್ತು ಪುನೀತ್ ರಾಜಕುಮಾರ್ ಅವರು ಇಟ್ಟಂಥ ಹುಬ್ಬಳ್ಳಿಯ ಒಂದು ಈ ಒಂದು ವೃತ್ತಕ್ಕೆ ಇರುವಂತಹದ್ದು ಒಂದು ಅಭಿಮಾನತ್ವ ಎಷ್ಟು ಇತ್ತು ಅಂತ ಹೇಳಿದ್ರೆ ಅಗಾಧವಾಗಿರುವಂಥದ್ದು ಬಹಳಷ್ಟು ಇತ್ತು. ಅಂತ ಒಂದು ಅಭಿಮಾನತ್ವದಿಂದ ಏನಾದರೂ ಒಂದು ಚಿತ್ರ ಮಾಡಬೇಕಂದ್ರೆ ನನ್ನ ಜೀವನದಲ್ಲಿ ಹುಬ್ಬಳ್ಳಿಯ ಒಂದು ಚೆನ್ನಮ್ಮ ವೃತ್ತದಲ್ಲಿ ಏನಾದರೂ ಒಂದು ಚಿತ್ರೀಕರಣ ಮಾಡಬೇಕನ್ನುವಂಥದ್ದು ಅಭಿಮಾನತ್ವ ಅವರಲ್ಲಿ ಇರೋದ್ರಿಂದ ಅದೇ ರೀತಿಯಾದಂಥ ಅಭಿಮಾನತ್ವ ನಮ್ಮಲ್ಲಿ ಕೂಡ ಇದ್ದಿದ್ದೇ ನಿಜ ಆಯಿತು ಅಂತಂದರೆ ಡಾಕ್ಟರ್ ರಾಜಕುಮಾರ್ ಅವರ ಮತ್ತು ಪುನೀತ್ ರಾಜಕುಮಾರ್ ಅವರ ಒಂದು ಪುತ್ಥಳಿಯನ್ನು ನಮ್ಮ ಹುಬ್ಬಳ್ಳಿಯಲ್ಲಿ ಸ್ಥಾಪನೆ ಆಗಬೇಕು ಅನ್ನುವಂಥ ಕಳಕಳಿಯಿಂದ ಸರ್ಕಾರಕ್ಕೆ ನಾನು ಮನವಿಯನ್ನು ಮಾಡಿಕೊಡ್ತಾ ಇದ್ದೇನೆ. ಜೂನಿಯರ್ ರಾಜಕುಮಾರ್ ಆಗಿ ಹುಬ್ಬಳ್ಳಿಯ ಗಂಗಾಧರಯ್ಯ ಹಿರೇಮಠ, ನಮಸ್ಕಾರ.
ಸರ್, ತಾವು ಜೂನಿಯರ್ ರಾಜಕುಮಾರ್ ಅವರು ಒಂದೆರಡು ಡೈಲಾಗ್ಸ್ಗಳು ಏನು ಇದ್ರೆ ಸ್ವಲ್ಪ.
ಅಭಿಮಾನಿಗಳು ನಮ್ಮ ಈ ಮೀಡಿಯಾದವರು ಬಹಳ ಅಭಿಮಾನತ್ವದಿಂದ ಇಷ್ಟೆಲ್ಲ ಮಾತಾಡಿದ್ರಿ, ಡಾಕ್ಟರ್ ರಾಜಕುಮಾರ್ ಅವರ ಒಂದು ವೇಷವನ್ನು ಹಾಕಿದ್ರಿ, ಅದೇ ರೀತಿಯಾಗಿ ಮಾತಾಡಿದ್ದೂ ಆಯಿತು, ಒಂದು ಸಂಭಾಷಣೆಯನ್ನು ಹೇಳಿದರೆ ಚೆನ್ನಾಗಿರ್ತಿತ್ತು ಅಂತ ಈ ಹೇಳ್ತಾ ಇದ್ದಾರೆ. ರಾಜಕುಮಾರ್ ಅವರು ನಡೆಸಿದಂತಹ ರಾಜಕುಮಾರ್ ಮತ್ತು ಈ ಅರ್ಜುನ್ ಮತ್ತು ಬಬ್ರುವಾದಂತಹ ವಾಗ್ವಾದದ ಸುರುಳಿ ತಮ್ಮ ಅಭಿಮಾನಿ ದೇವರುಗಳ ಎದುರಿಗೆ.
ಚಿಕ್ಕಪ್ಪ ಪರಿವಾರ ಸಮೇತರಾಗಿ ಬಬ್ಬ ತಮ್ಮ ದರ್ಶನಕ್ಕೆ ಬರುತ್ತಿದ್ದಾರೆ. ಯಾರು? ಬಬ್ರು ವಾಹನ. ಆಹಾ ಋಷಿಕೇತು, ನಿನ್ನ ಮಾತು ಸತ್ಯ. ಒಬ್ಬರು ಹಾಗೆ ಇನ್ನೊಬ್ಬರು ಇರುವ ವೈಶಿಷ್ಟ್ಯ ಇವತ್ತು ನೋಡಿದ ಹಾಗಾಯಿತು. ಓಹೋ, ನೀನೆಯೋ ವೀರ್ ಬಬ್ರುವಾಹನ, ಮಣಿಪುರದ ಅರಸು. ತುಂಬಿದ ಸಭೆಯಲ್ಲಿ ನಮ್ಮವರ ಮುಂದೆ ನೀನು ಏನು ಹೇಳಿದೆ? ನಿನ್ನ ಚಿಕ್ಕ ಅಪ್ಪ ನಿನಗೆ ಚಿಕ್ಕಪ್ಪನೇ ಹೊರತು ಎಲ್ಲಾರಿಗೂ ದೊಡ್ಡಪ್ಪನಲ್ಲೊಂದು ಹೇಳಿ ಬಾಯಿಗೆ ಬಂದಂತೆ ಹರಗಿದ ನೀನು ಈಗ ಶರಣಾರ್ಥಿಯಾಗಲು ಬಂದಿರುವುದನ್ನು ನೋಡಿದರೆ ಪಾಪ ನಮಗೆ ಕನಿಕರವಾಗ್ತಾ ಇದೆ. ಪ್ರಾಣಭೀತಿಯಿಂದ ತಲೆ ಬಗ್ಗಿಸಿದವರು ತಲೆ ಕಾಯುವುದೇ ಪಾಂಡ ಶರಣಾಗ ಲಕ್ಷಣ ಬೀಳಲು ತಲೆ ತಗ್ಗಿಸಲಿಲ್ಲ. ನನಗೆ ಜನ್ಮ ಕೊಟ್ಟ ಪರಶುವಿನಿಂದ ಪಾಶ ಪಡೆದ ಪರಮ ಕಾಂಡ ಈ.
Yeah.